ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸ ರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಅರವತ್ನಾಲ್ಕನೆಯ ಭಾಗ, ಕೇತಕಿ ಪತ್ರದ ಮಾತು ಮತ್ತು ಬ್ರಹ್ಮನ ಮುಖಭಾವವನ್ನು ನೋಡಿದ ಮಹಾವಿಷ್ಣುವು ಬ್ರಹ್ಮನು ಲಿಂಗದ ತುದಿಯನ್ನು ನೋಡಲೇ ಇಲ್ಲ ಎಂದು ಗ್ರಹಿಸಿಕೊಂಡು ನನ್ನನ್ನು ಅನುಗ್ರಹಿಸಲು ಬ್ರಹ್ಮನ ಗರ್ವಭಂಗ ಮಾಡಲು ಪರಮೇಶ್ವರನಿಂದ ಮಾತ್ರ ಸಾಧ್ಯ ಹೀಗೆಂದು ಯೋಚಿಸಿ ತೇಜೋಲಿಂಗದ ಮೂಲವನ್ನು ನೋಡಲಾಗದೆ ನನ್ನ ಮದವು ನಾಶವಾಯಿತು. ಆದುದರಿಂದಲೇ ನನಗೆ ಮಹಾದೇವನಲ್ಲಿ ಭಕ್ತಿಯ ಭಾವ ಉದ್ಭವಿಸಿತು. ಈಗ ಅವನನ್ನೇ ಗರ್ವರಹಿತನಾಗಿ ಸ್ತೋತ್ರ ಮಾಡುತ್ತೇನೆ. ಅವನ ಎಡಬಲ ಪಾರ್ಶ್ವಗಳಿಂದಲೇ ನಾವಿಬ್ಬರೂ ಹುಟ್ಟಿದ್ದೇವೆ. ಬ್ರಹ್ಮನು ಇನ್ನೂ ಗರ್ವವನ್ನು ಕಳೆದುಕೊಳ್ಳದೆ ಕೇತಕಿ ಪತ್ರದ ಸುಳ್ಳು ಸಾಕ್ಷ್ಯಕ್ಕೆ ಜೋತು ಬಿದ್ದು ನನ್ನನ್ನು ಕಡೆಗಣಿಸುತ್ತಿದ್ದಾನೆ. ಅಪರಾಧ ಮಾಡಿ ಕೃತಜ್ಞನೂ ಗುರುದ್ರೋಹಿಯೂ ಆದ ನನಗೆ ಮಹಾದೇವನಲ್ಲದೆ ಬೇರೆ ರಕ್ಷಕರಿಲ್ಲ. ಸದಾಶಿವನಿಗೆ ಶರಣಾಗುವುದೊಂದೇ ಈಗ ಉಳಿದಿರುವ ಮಾರ್ಗ. ಹೀಗೆಂದು ನಿಶ್ಚಯಿಸಿದ ವಿಷ್ಣುವು ಪರಮೇಶ್ವರನನ್ನು ನಾನಾ ವಿಧವಾಗಿ ಭಕ್ತಿಯಿಂದ ಸ್ತೋತ್ರ ಮಾಡಲಾರಂಭಿಸಿದನು. ಸ್ವಲ್ಪ ಸಮಯದ ನಂತರ ಪರಾತ್ಪರನೂ ಜಗನ್ನಿಯಾಮಕನೂ ಸರ್ವಭೂತಾನುಗ್ರಹಕಾರಕನೂ ಆದ ಶಿವನು ನನಗೆ ಹೇಗೆ ಸಾಕ್ಷಾತ್ಕಾರವನ್ನು ಕೊಡುವನು? ಮಹಾದೇವನೇ ನೆಲೆಯಾಗಿ ನಿಂತಿರುವ ಈ ತೇಜೋಲಿಂಗವನ್ನೇ ಸ್ತೋತ್ರ ಮಾಡುವುದೇ ಸರಿಯಾದ ಕ್ರಮ. ಹೀಗೆಂದು ಲಿಂಗದ ಎದುರು ಕುಳಿತು ಸ್ತೋತ್ರ ಮಾಡತೊಡಗಿದನು. ವಿಷ್ಣುವು ಸ್ತೋತ್ರ ಮಾಡುತ್ತಿರುವುದನ್ನು ನೋಡಿದ ಬ್ರಹ್ಮನು ಅವನನ್ನು ಅಪಹಾಸ್ಯ ಮಾಡುತ್ತಿದ್ದನು. ಅದೇ ಸಮಯದಲ್ಲಿ ತೇಜೋಲಿಂಗದಿಂದ ಶುಭ್ರ ಶ್ವೇತವರ್ಣದ ವೃಷಭಾರೂಢನಾಗಿ ಪರಮೇಶ್ವರನು ಅಲ್ಲಿ ಪ್ರತ್ಯಕ್ಷನಾಗಿ ಬ್ರಹ್ಮ ಮತ್ತು ವಿಷ್ಣುವಿಗೆ ಕಾಣಿಸಿಕೊಂಡನು. ಬ್ರಹ್ಮನು ಏನೂ ತಿಳಿಯಲಾಗದೆ ಬುದ್ಧಿಭ್ರಮಣೆ ಹೊಂದಿದನು. ಮಹೇಶ್ವರನು ಮಹಾವಿಷ್ಣುವನ್ನು ದೃಷ್ಟಿಯಿಂದಲೇ ಅಭಿನಂದಿಸಿ ಅವನನ್ನು ಕೈಗಳಿಂದೆತ್ತಿ ಹಿಡಿದುಕೊಂಡು ಬ್ರಹ್ಮನನ್ನು ನೋಡುತ್ತಾ, ನೀವಿಬ್ಬರೂ ಅಧಿಕಾರದ ಮದದಿಂದ ಉದ್ಧತರಾಗಿರುವಿರಿ. ಇದಕ್ಕಾಗಿ ನೀವು ಲಜ್ಜೆ ಪಡಬೇಕಾಗಿಲ್ಲ. ಅಧಿಕಾರದ ಮದವೇ ಹೀಗಿರುತ್ತದೆ. ನನ್ನ ಮಹಿಮೆಯನ್ನರಿತ ವಿಷ್ಣುವು ಜ್ಞಾನವನ್ನು ಪಡೆದನು. ಆದರೆ ಮದೋನ್ಮತ್ತನಾದ ಬ್ರಹ್ಮನು ನನ್ನ ಮಹಿಮೆ ಏನೆಂದು ತಿಳಿದುಕೊಳ್ಳುವುದರಲ್ಲಿ ವಿಫಲನಾದನು. ಈ ಬ್ರಹ್ಮನು ಹಿಂದೆಯೂ ನನ್ನನ್ನು ಅಪಹಾಸ್ಯ ಮಾಡಿ ಇವನ ಐದನೆಯ ಮುಖವನ್ನು ಕತ್ತರಿಸಿ ಹಾಕಿದ್ದೆನು. ತನ್ನ ಮಗಳಲ್ಲಿಯೇ ಮೋಹಗೊಂಡವನಿಗೆ ಶಿಕ್ಷೆಯೂ ಆಗಿದೆ. ಈಗ ಈ ಮೂರನೆಯ ಅಪರಾಧವನ್ನು ಸಹಿಸಲು ಸಾಧ್ಯವಿಲ್ಲ. ಆದುದರಿಂದ ಬ್ರಹ್ಮನಿಗೆ ಪ್ರಪಂಚದಲ್ಲಿ ಪ್ರತಿಷ್ಠಾಪನೆಯೂ ದೇವಾಲಯವೂ ಪೂಜೆಯೂ ನಡೆಯದೆ ಹೋಗಲಿ. ಸುಳ್ಳು ಸಾಕ್ಷ್ಯ ಹೇಳಿದ ಈ ಕೇತಕಿಯ ನನ್ನ ಶಿರದ ಮೇಲೆ ಅಲಂಕಾರವಾಗಿ ಪೂಜೆಯಲ್ಲಿ ನಿಷಿದ್ಧವಾಗಲಿ. ನನ್ನನ್ನು ಯಾರೂ ಕೇತಕಿ ಪತ್ರದಿಂದ ಪೂಜಿಸದಿರಲಿ. ಕೇತಕೈರ್ನ ಮಹೇಶ್ವರಂ ಎಂದು ಬ್ರಹ್ಮ ಮತ್ತು ಕೇತಕಿ ಪತ್ರವನ್ನು ಶಪಿಸಿ ಮಹಾವಿಷ್ಣುವಿಗೆ, ಪುತ್ರನೇ, ಭಯಪಡಬೇಡ. ಭಕ್ತಿಭರಿತನೂ ಸಾತ್ವಿಕ ಗುಣವನ್ನು ಹೊಂದಿದವನೂ ಆದ ನೀನು ಶಿವಭಕ್ತರಲ್ಲಿಯೇ ಅಗ್ರಗಣ್ಯನಾಗಿರುವೆ. ಇನ್ನು ಮುಂದೆ ನಿನಗೆ ನನ್ನಲ್ಲಿ ಭಕ್ತಿಯು ವೃದ್ಧಿಸುತ್ತಿರುತ್ತದೆಯೇ ಹೊರತು ಕ್ಷೀಣಿಸದು. ಅಂತ್ಯದಲ್ಲಿ ಮುಕ್ತಿಗೆ ಇದು ಸಾಧನವಾಗುವುದು ಹೀಗೆಂದು ಹೇಳಿದನು. ಮಹಾವಿಷ್ಣುವನ್ನು ಅನುಗ್ರಹಿಸುವುದನ್ನು ಕಂಡ ಬ್ರಹ್ಮನು ಭಯಗೊಂಡು ತಾನೂ ಮಹಾದೇವನಿಗೆ ನಮ್ರತೆಯಿಂದ ನಮಸ್ಕರಿಸಿ ಸ್ತೋತ್ರ ಮಾಡತೊಡಗಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.